ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಆರಾಮದ್ರಿ ಅನ್ಕೊಂಡೆ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ರಾಯರಿಗೆ ಮುಡುಪು ಕಟ್ಟುವುದು ಹೆಂಗಂತ ತಿಳಿಸ್ರಿ ಅಂತ ಹೇಳಿದ್ರಿ. ಅದ್ರ ಸಂಬಂಧ ಇವತ್ತು ರಾಯರಿಗೆ ಮುಡುಪು ಕಟ್ಟುವ ವಿಧಾನ ಹಂಗೆ ಯಾವ್ಯಾವ ನಿಯಮಗಳನ್ನು ಪಾಲಿಸಬೇಕಂತಂದು ಈ ವಿಡಿಯೋದಾಗ ಪೂರ್ತಿಯಾಗಿ ಹೇಳ್ತೀನಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ ಐಕಾನ್ ಏನು ಐತಲ್ಲ ಅದನ್ನು ಪ್ರೆಸ್ ಮಾಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಬರ್ರಿ ಈಗ ವಿಧಾನ ಹೆಂಗೈತಂತ ತಿಳಿಸ್ಕೊಡ್ತೀನಂತ. ರಾಯರಿಗೆ ಮುಡುಪು ಕಟ್ಟುವ ವಿಧಾನ ಹಿಂಗೈತಿ. ಫಸ್ಟಿಗೆ ನಾನು ಹಳದಿ ಕಲರ ಅರ್ಬಿ ತೊಗೊಂಡಿನಿ. ಹಳದಿ ಕಲರ್ ಅರ್ಬಿ ಇಲ್ಲ ಅಂತಂದ್ರೆ ನಿಮ್ಮ ಕಡೆ ಅಂತಂದ್ರೆ ಬಿಳಿ ಅರ್ಬಿ ಇತ್ತಂದ್ರೆ ಅದಕ್ಕೆ ಅರಿಶಿಣವನ್ನು ಹಚ್ಚಿ ಅದನ್ನು ಮುಡುಪು ಕಟ್ಬೋದು. ಅದಕ್ಕೆ ತುಳಸಿ ದಳ, ಹಂಗೆ ಹೂವು, 11 ಕಾಯಿನ್ಗಳು, ಹಂಗೆ ಅಕ್ಷತೆ ಕಾಳುಗಳನ್ನು ಹಾಕ್ಬೇಕು. ಈ 11 ಆದವರು 11 ರೂಪಾಯಿ ಇಡ್ಬೋದು, ಇಲ್ಲ 21 ರೂಪಾಯಿ ಇಡೋರು 21 ರೂಪಾಯಿ ಇಡ್ತಾರೆ. ಈ ಥರ ಮಾಡಿ ಇದಕ್ಕೆ ಅರಿಶಿಣ ಕುಂಕುಮವನ್ನು ಹಾಕ್ಬೇಕು. ಮನಸ್ಸಿನಲ್ಲಿ ಏನು ಇಚ್ಛೆ ಐತಲ್ಲ ಅದನ್ನು ಸಂಕಲ್ಪ ಮಾಡ್ಕೊಂಡು ಈ ಮುಡುಪನ್ನು ಕಟ್ಟಬೇಕಾಕತಿ. ನೀವೇನು ರಾಯರ ಪೂಜೆಯನ್ನು ಮಾಡಿರ್ತೀರಲ್ಲ, ಆ ಪೂಜೆ ಮಾಡಿದ ರಾಯರ ಫೋಟೋ ಮುಂದೆ ಒಂದು ತಟ್ಟೆಯನ್ನು ಇಟ್ಟು ಅದ್ರ ಮುಂದೆ ಮತ್ತು ಈಗ ಮುಡುಪಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ಆ ತಟ್ಟೆ ಒಳಗೆ ಇಡಬೇಕಾಕತಿ. 9 ದಿನಾನೂ ಈ ತಟ್ಟೆ ಒಳಗೆ ಹಿಂಗೆ ಒಂದೊಂದನ್ನು ಜೋಡಿಸ್ಕೊತ ಹೋಗ್ಬೇಕಾಕತಿ. ಇಲ್ಲ ಒಂದು ಬಾಕ್ಸ್ ತಗೋರಿ, ಅದ್ರೊಳಗಡೆ ಇಟ್ಕೋತ ಹೋಗ್ರಿ. 9 ದಿನ ಆಗುತ್ತನಾನು ಈ ಮುಡುಪನ್ನು ಉಚ್ಚಬಾರ್ದು. ಈ ಮುಡುಪು ಕಟ್ಟಾಕ ಒಂದು ಸ್ವಲ್ಪ ನಿಯಮಗಳನ್ನು ಪಾಲಿಸ್ಬೇಕ್ರಿ. ಮೊದಲನೇದಾಗಿ ಮನೆಯನ್ನು ತೊಳೆದು ಗೋಮೂತ್ರವನ್ನು ಸಿಂಪಡಿಸಿ ಮನೆಯನ್ನು ಶುದ್ಧೀಕರಣ ಮಾಡ್ಬೇಕ್ರಿ. ಬೆಳಗಿನ ಜಾವ 4ರಿಂದ 5 ಗಂಟೆಯವರೆಗೆ ಈ ಪೂಜೆಯನ್ನು ಮಾಡ್ಬೇಕ್ರಿ. ಇಷ್ಟ ಅಲ್ದನ ಅದನ್ನು ಮಾಂಸಾಹಾರ ತಿನ್ನೋರು ಏನಾದರೂ ಇದ್ರಂದ್ರೆ ಅದನ್ನು ಅವಾಯ್ಡ್ ಮಾಡ್ಬೇಕಾಕತಿ. ಇಷ್ಟು ನಿಯಮವನ್ನು ಪಾಲಿಸ್ಬೇಕು. ಒಬ್ಬೊಬ್ಬರು ಮುಡುಪನ್ನು ದೇವ್ರ ಮುಂದೆ ಇಟ್ಟು ಅವಾಗ ಪೂಜೆ ಆತಂದ್ರೆ ಅವಾಗ ಕಟ್ತಾರೆ. ಒಬ್ಬೊಬ್ರು ಏನು ಮಾಡ್ತಾರೆ, ಸಂಜೆ ಮುಂದೆ ಕಟ್ಟಿದ್ರೆ ನಡಿತೈತಿ. ಆದರೂ ಪೂಜೆ ಆದಮೇಲೆ ಕಟ್ಟಿ ಇಟ್ಬಿಡ್ರಿ. ಈ ಪೂಜೆನ ಗುರುವಾರ ದಿನದಿಂದ ಹಿಡಿಬೇಕಾಕತಿ. ಗುರುವಾರ ದಿನ ಹಿಡಿದ್ರೆ 9 ದಿನಾನು ಕಂಟಿನ್ಯೂ ಮಾಡ್ಬೇಕಾಕತಿ. 9 ದಿನ ಆದಮೇಲೆ ನೆಕ್ಸ್ಟ್ ಮರುದಿನ ಏನೈತಿ, ಈ ಮುಡುಪೇನು ಕಟ್ಟಿರ್ತಾರಲ್ಲ ಆ ರೊಕ್ಕ ಎಲ್ಲ ತೊಗೊಂಡು ರಾಯರ ದೇವಸ್ಥಾನಕ್ಕೆ ಹೋಗಿ ಅಭಿಷೇಕ ಏನಾದರೂ ಮಾಡಿಸ್ಬೋದು, ಇಲ್ಲ ಹುಂಡಿಗಾದರೂ ಹಾಕ್ರಿ, ಇಲ್ಲ ದಾನ ಆದ್ರೂ ಮಾಡಿರಿ. ನಿಮಗೂ ಯಾರಾದರೂ ಗೊತ್ತಿದ್ರೆ ಅಥವಾ ಗೊತ್ತಿಲ್ಲದವ್ರಿಗೆ ಇದ್ರೆ ಈ ವಿಡಿಯೋನ ಶೇರ್ ಮಾಡಿರಿ, ಅವ್ರಿಗೆ ಹೇಳ್ರಿ. ಮಾಡೋರಿಗೆ ಇದೊಂದು ವಿಡಿಯೋ ಹೆಲ್ಪ್ ಆಗ್ತೈತಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ thank you so much.